ಬರ್ತಾರ ಪಾರ್ವತಿ, ಸರಿ ಅದು ಕುಡುದಿಲ್ಲ ಯಾಕೆ ಹಂಗ್ಯಾಕ ಕಣ್ ಕಿಸದ್ ನೋಡತಿ? ಏನ್ ಕೇಳತನ? ಸರಿ ಅದು ಕುಡುದಿಲ್ಲ ಅಂತ ಕೇಳತನ.
ಆಂಟಿ ತಡಿ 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 ಆಂಟಿ, ಯಾಕ್ ಯಾಕ್ ಏನಾತ?
ಇದಕ್ಕೇನ್ ರೀತು ನಡತು ಪದ್ಧತಿ ಬಾಡೆ ಅಂದೆ ಮುಂದೆ ಹೆಣ್ಣು ಮಕ್ಕಳು ಏನಂತ ಕೇಳ್ಬೇಕು?
ಏನ್ ಕೇಳಿ?
ಚಾ ತೆನವಾನ್ಬೇಕ, ಊಟ ತೆನವಾನ್ಬೇಕ, ಎದ್ರ ಬಾನ್ಬೇಕ, ಹೌದಲ್ಲ?
ಹಾ
ಸರಿ ಕುಡ್ದತ್ ಕೇಳ್ತಾನೆ ಒಂದ. ಇದ್ರ ರೀತಿ ಅತ್ತ ನನ್ ರೀತಿ ಅತ್ತ ಗೊತ್ತಾಗೋದಕ್ಕ.
ಏ ಅತ್ಯವ, ಅದು ಚಾ ಕುಡ್ದಿ ಅಂತ ಕೇಳಾಕ್ ಹೋಗಿ ಸೆರೆ ಕುಡ್ದಿ ಅಂತ ಕೇಳಿನೆ.
ಅಲ್ರಿ ಗೊತ್ತಾಗಲ್ವಾ ಸ್ವಲ್ಪರ?
ನೀ ಹೋಗ ತನ್ನಗ
ಅವ್ರದ್ ವಯಸ್ಸೇನ್ ನಿಮ್ದು ವಯಸ್ಸೇನ್?
ಇಲ್ಲ, ನಾನು ಚಾ ಕುಡ್ದಿ ಅಂತ ಕೇಳಾಕ್ ಹೋಗಿ ನನ್ನ ಭಯಾಗ ಸೆರೆ ಅಂತ ಬಂತದ.
ನೀ ಎದ್ರು ಬೆದ್ರು ಶರೀ ಒಳಗ ಬಿದ್ದಿರ್ತಿ, ಅದಕ್ಕೆ ಎಲ್ಲಾ ಕಡೆ ನಿಂಗ್ ಶರೇನ ಕಾಣ್ತೈತ.
ಇಲ್ಲ
ಅತಿ ಚಾ ಕುಡದಿ ಅನ್ ಸೂಕ್ಷ್ಮವಾಗಿ ಕೇಳಕ್ ಬರಲ್ ನಿಂಗ.
ಅನ್ನೋದಿರ್ತತಿಲ್ಲ.
ಏ ಹಂಗ್ ಕೇಳಾಕ್ ಹೋಗ್ಯ ತಪ್ಪಾತ ಅದ.
ಹೆಂಗ ತಪ್ಪಾತಿಲ್ಲ? ಎಲ್ಲಿಟ್ಟಿ ಬುದ್ಧಿ?
ಬುದ್ಧಿ ಎಲ್ಲಿ ಇಡ್ತಾರ? ತಲ್ಯಾಗ ಇಡ್ತಾರ ಎಲ್ಲಾರು.
ತಲೆಯಾಗ ತಲೆಯಾಗ ಇಟ್ಟಲ್ಲಿ ಎಲ್ಲ ಇಟ್ಟು ಬಂದಿದಿ.
ಯವ್ವ, ನಿನ್ನ
ಇರ್ಲಿ ಬಿಡ್ಬೇ, ಹಿಂಗ ಅದ ನಾವ.
ಅಲ್ಲ, ನಾನು ಉಸಾಬರಿ ಬಂದೆ ಅಂದ್ರೆ ನೀನ್ ಬಿಡುದಿಲ್ಲ.
ಮಾತಾಡ್ಸಿದ್ದು ತಪ್ಪಾಗೈತ್ನ. ಯಾವಾಗ ಬಂದಾರ ಯವ್ವ ನೀನು ಸಾಬರಿಗಿನ?
ಏನ ಅಲ್ಲ, ಹೆಂಗ ರೀತಿ ಅದಕ್ಕ
ಏ ಬಾಯ್ ಮುಚ್ಚಲ ಈಗಾರ. ಇಷ್ಟ ಆಗತ್ತದ ಗೊತ್ತಿದ್ ಕೆಸ ಬಾಯ್ ವಟ ವಟ ಮಾಡ್ತಿ
ತಪ್ಪಾಗೈತ ಅಂದ್ರು ಕೇಳಾಕ್ತಾ ಇರಲಿಲ್ಲ ಅಂದ್ರ ನೋಡಂಗಾರ.
ತಪ್ಪಾತಲ್ಲ. ನಾಲ್ಕು ಮಂದಿ ಆಗಿದ್ದಾಗ ಅಂದ್ರ ಸುಮಾರು ಆಕತ್ತಿಲ್ಲ. ಹೆಣ್ಣು ಮಕ್ಕಳ ಕಿಮ್ಮತ್ತ ಇಟ್ಟಿರ್ತತಿಲ್ಲ ಯಾವಾಗ?
ಯವ್ವ, ಅದನ್ನ ಇದನ್ನ ಇದನ್ನ ಜೋರ್ ಮಾಡಾಕ್ ಹೋಗ್ಬೇಡ.
ನೀ ಹೋಗ ತಣ್ಣಗ ಏನ
ಅಲ್ರಿ. ಏನ್ ತಿಳ್ಕೊತಾರ ಹೇಳ್ರಿ ಓಣ್ಯಾನ್ ಮಂದಿ ಎಲ್ಲಾ.
ಏ ತಂಗಿ, ಚಂದ ಬುದ್ಧಿ ಹೇಳವಂಗ ಹೇಳ, ನಾನು ಉಸಾಬರಿ ತೆಗಿಬೇಡ ಅಂತ ಹೇಳು.
ಆಕಿ ಏನ್ ಹೇಳ್ತೇನ್ ಅಲ್ಲ.
ನಿನ್ನ ಉಸಾಬರಿಗೆ ಯಾವಾಗ ಬಂದನ್ನ?
ಏ ಸುಮ್ಮಿರಿ ಸುಮ್ಮಿರಿ,
ಹಾ, ನಿನ್ನ ಉಸಾಬರಿಗೆ ಯಾವಾಗ ಬಂದ್ರ ಏನ್ ಕೇ ಏನ್ ಏನ್ ದೊಡ್ಡ ತಪ್ಪಾತೆ?
ಈಗ ಯಾವ ಅಂತಮ್ಮ, ಈಗ ಯಾವ ಮಾತಾಡ್ದಮ್ಮ?
ಏನೋ ಮಿಸ್ಟೇಕ್ ಆತು ಸ್ವಲ್ಪ, ಏನ್ ಅದನ್ನು ದೊಡ್ಡದ್ ಮಾಡುದು?
ಎಂತ ಮಿಚ್ಚಕ್ಕದ ದೊಡ್ಡದು ರೀತಿ ಅದು ನಾಲ್ಕು ಮಂದಿ ಇದ್ರೆ ಏನಂತಾರ ಅದು ಗೊತ್ತಾಗುಲ್ಲ.
ಅತಿ ಇರ್ಲಿ ಬಿಡ್ಬೆ, ಏನ್ರಿ ಗೊತ್ತಾಗಲ್ಲ
ನೀ ಹೋಗ ತಣ್ಣಗ
ಯಾಕ ಏನ್ ಮಾಡೋಂಗದೇನ?
ಓಣ್ಯಾಗಿನ್ ಮಂದಿ.
ಏನಾರ ಏನ್ ಏನಾರ ಮಾಡೋಂಗದಿ?
ಮಾಡುವಂಗ ಅದು ಅಂತ ಸಂಶಯ ಐತಿ ನನಗ, ಸಂಶಯ ಐತಿ. ಬೇಡ ತಮ್ಮ, ತಣ್ಣಗ ದಾರಿ ಹೇಳಿ.
ಗೊತ್ತಾಯ್ತು ಹೋಗ,
ನಾ ಏನ್ ಗೊತ್ತಾತ್ಲ ನಿನಗ? ನಿನ್ ನಿನಗ ಏನು ಗೊತ್ತಾತೆ? ಮತ್ ನೀ ಉಳ್ಗಾಲಿಲ್ಲ ನನಗ. ಮತ್ ನಡಿ ನಡಿ ದಾಟ ಎದ್ಕೊಂಡಿದ್ ತನಗ ಹೋಗ.
ಒಳಗ್ ಹೋಗ್ ತನಗ.
ಯಾಕ ನನಗೇನ್ ಹೇಳ್ತಿ? ಒಳಗಾರ ಹೋಗಲ್ಲ, ಬಾಗಲ ಕುಂಡಿರ್ತಾನೆ ಇಲ್ಲೇ. ನನ್ ಕೇಳಕ್ ನೀ ಯಾರ?
ನಾನು ನಮ್ ಬಾಗಲ ನಿಂತು ಹೋದ್ರ ನೀ ಏನ್ ಕೇಳ್ತಿ?
ಏ ಮನುಷ್ಯ ಅದೇ ಅಂತ ಅದಿ ಪ್ರೀತಿಲೆ ಹೇಳತ್ತಾಳಕಿ ಗೊತ್ತಾಗೋದಿಲ್ಲ. ಎಷ್ಟ್ ಪ್ರೀತಿಲೆ ಸೂಕ್ಷ್ಮವಾಗಿ ಹೇಳತ್ತಾಳಕಿ.
ನೋಡ ಹೇಳ್ದಂಗ
ಏ ತಪ್ಪಾಗೈತ ಅಂತ ಹೇಳ್ದಲ್ವ,
ತಪ್ಪಾಗೈತ. ಊರಿನ್ ಜನ ಎಲ್ಲ ಓಣ್ಯಾಗಿನ್ ಜನ ಏನ್ ತಿಳ್ಕೊಬೇಕ್? ರಾತ್ರಿ ಹಗಲಿ ಹಾಕಿ ಕುಡಿತಾರ ಅಂತ ತಿಳ್ಕೊತಾರೇನಿಲ್ಲ.
ನೋಡಾತವನ್ನ ಹೇಳ್ತಂಗೆ ತಿಳಿಸಿ ಹೇಳ ಅವಾಗ. ಆ ಆ ಹುಡುಗಿದ್ದ ಬುದ್ಧಿ ನಿನಗಿಲ್ಲ
ನಿಮ್ ಹೆಂಡತಿಗೆ ಏನಾರ ಬಿದ್ರ
ಗೊತ್ತಾಯ್ತು ಹೋಗ.
ಇರ್ಲಿ ಹೋಗ್ಬೆ. ಅವಂದ್ ಏನ ಅವನ್ ಗೊತ್ತೈತ್, ಅವ್ನ್ ಗೊತ್ತೈತ್ಲ ಬೇ.
ನೋಡ. ಮತ್ತ ಇದಗಳ ಇದ ತಳ ನನ್ ತಡ್ರಿ ಕೇಳ್ತಾನ.
ಯಾಕ
ಬಾಡಿ ಹೋಗು ತಂದ ಮುಂದೆ ಇಟ್ರ.
ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲಿ ಯಾರ್ದ ಮುಖ ನೋಡಿರ್ತೇನೆ ಏನ್ ಗೊತ್ತ?
ಆ ಏನೋ ಮಿಸ್ಟೇಕ್ ಆಗಿ ಕೇಳಿ, ಅದನ್ನ ದೊಡ್ಡ ಮಾಡಕ್ ಹೋಗ್ಬೇಡ.
ದಿನಾ ಒಂದ್ ಜಗಳ ನಿಂದ.
ಒಂದ್ ಐವತ್ತು ರೂಪಾಯಿ ಇದ್ರ ಕೊಡ್ಲ,
ಐವತ್ ರೂಪಾಯಿ ಬೇರೆ ಕೇಳಿನ ಹೋಗೇನ.
ಕೊಡ, ಹಂಗ್ ಮಾಡ್ಬೇಡ.
ಐವತ್ತು ಮತ್ತೀಗ ನಾನ ಕೈಯಾಗ ಏನಾರು ತಗೋತೇನೆ ನೋಡಿಲ್ಲ. ಕಲ್ಲ ಇಲ್ಲ.
ಹೋಗ್ತೇನ್ ನೋಡ್,
ಐವತ್ತು ರೂಪಾಯಿ ಕೇರ್ ಕಲ್ಲ ತಗೋತಿಲ್ಲ ನೀನ್ ಅವನ.
ಹೋಗ್ ನೆಟ್ಟಗ.
ಸೋಮ ಪಾರ ಮರ ಏನ್ ಮಾಡತ್ತೀನಿ ಇಲ್ಲಿ ಕುತ್ಕೊಂಡು ಬಾಯ್ತ
ಯಾಕ ಏನಿದ್ರು ಮರ ನೀರ್ ತರಕ್ ಒಂದ್ ಸೈಕಲ್ ಇಲ್ಲದ ರಿಪೇರಿ ಬಂದತ್ತಿದ.
ಬಾಯ್ಲ್ ಬಾಯ್ಲ್.
ಯಾಕ
ಈ ಸಲ ಸಂಕ್ರಮಣ ಜಾತ್ರೆಗೆ ಒಂದ್ ನಾಟಕರ ಕಲ್ಲಿನ ತೋರಪ್ಪ.
ಹ
ಯಾಕ
ನಾಟಕ ನೋಡ್ದಂದ್ರೆ ಏನ್ ಹಸ್ನೇರಿ ಅಂತಿದ್ದಿ?
ಏ ಹಸನರಿ ಏನ ಮಾಡೋಣ ಬಿಡೋ ಮರ, ನಾವ್ ಮನಸ್ ಮಾಡ್ರಿ ಏನ್ ದೊಡ್ಡ ಹೇಳು,
ನಮ್ ದಂಧೆದಾಗೆಲ್ಲ ನಡೀದಿಲ್ಲ ಅದ.
ನಡೀತದ ಬಿಡೋ ಮರ. ನೀ ಸುಮ್ಮ ಹೂ ಅಣ್ಣ, ನೀವು ನಾಟಕ ಮಾಡೋಣ ಒಂದ್ ಈ ವರ್ಷ ಹಂಗಾರ ಜಾತ್ರೆ ಮಕಾಳೆ ಬಿಡಾತತೆ.
ಹಾ
ಅದಕ್ಕ ಈ ವರ್ಷ ಒಂದ್ ಹಂಗಾರ ಸಂಕ್ರಮಣ ಜಾತ್ರೆ ನಾಟಕ ಇಟ್ಟ ಬಿಡುನ.
ಬಿಡು ನಂದಿ,
ಮಂದಿ ಸಟ್ ಮಾಡೋಣ, ಊರಾಗ ರಗಡ್ ಮಂದಿ ಐತೆ.
ನೀನ ಒಂದ್ಸಾವ ನೋಡಪ್ಪ, ನಮಗ ಆಗೋಲ್ಲ ಮತ್ತ.
ನನ್ನ ಜೋಡಿ ಇರ್ಬೇಕು ನೋಡಿ, ಎಲ್ಲಾರು ಹೋಗೋಣ ಅಂದ್ರ ಬರ್ಬೇಕು ಮತ್ತ.
ನಾ ನೀ ಏನ ಮಾಡ, ನಾ ಅದಕ್ ಓಕೆ, ಆದ್ರ ಮಂದಿನ ಹೊಲ್ಸೋದ್ ಮಾತ್ರ ನಿನಗ್ ಬಿಟ್ಟದ್ ನೋಡ.
ಹಾ ಹಾ ಏ ಮತ್ ಯಾರ್ದಾರ ಮನಿಗ್ ಕರಿಯಾಕ್ ಹೋದಾಗ ಬರಾಕ್ ಹೋದಾಗ ಬರ ಬೇಕಲ್ಲ ಮತ್ ಕೇಳಾಕ್ ಹೋಗ್ ಒಟ್ ನನ್ ಜೋಡಿ ಇರ್ನಿ.
ಮತ್ತ ಅಲ್ಲ ಖರ್ಚದು ಬಾ ಬರ್ತದ ನಮತ್ತ.
ಖರ್ಚಿಗೆ ಅಂಜಾಕ್ ಹೋಗ್ಬ್ಯಾಡ್ನಿ.
ಹ
ಏನೈತ್ ಗೊತ್ತೈತಿ, ಮಾಲಕರ ಐದೈದ್ ಹತ್ತತ್ತು ಸಾವಿರ ರೂಪಾಯಿ ಕೊಡ್ತಾರೆ, ಯಾಕೆ ತಲೆ ಕೆಡಿಸ್ಕೊತಿದೀನಿ?
ಕೊಟ್ಟಾರಂಗಿ
ಒಂದ್ ಫೋಟೋ ಹಾಕ್ಯಾರ ಐದೈದ್ ಹತ್ತತ್ತು ಸಾವಿರ ಕೊಡ್ತಾರ ಈಗ.
ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು.
ಬಾಳ ಶಾಣ್ಯ ಬಿಡಪ್ಪ, ಹೆಸರ ಬಾವರ್ ಹೆಸರ.
ನಿಮಗನ್ನತ್ತಿಲ್ಲ, ಅಲ್ಲೆಲ್ಲ ಮನ್ಯಾಗ ಕಿವ್ಯಾಗ ಹತ್ತುತ್ತದ.
ಹಾ ಟಿವ್ಯಾಗ ಹತ್ತತ್ತೆ ಹೋಗಲೇ ಹೋಗ.
ಹಾ
ಇದು ಇಂಥವನ್ ತಗೊಂಡ್ ನಡಿಯಂಗಿಲ್ಲ ಮತ್ತ ಅದ್ರೊಳಗ ಹೆಂಗ್ ಮಾಡು ತಡಿನೇ ಸುಮ್ಮನೆ ನಾವ್ ಏನೋ ಮಾತಾಡತ್ತ ಸುಮ್ಮನೆ ನಿಂತ್ರು ಇಟ್ಟ.
ಏನು
ಏನ್ ಮಾಡು ನಾಟಕ ಒಟ್ಟ ಸಾಮಾಜಿಕರ ಮಾಡು, ಪೌರಾಣಿಕರ ಮಾಡು, ಒಟ್ಟೊಂದ್ ನಾಟಕ ಒಂದ್ ನಾಟಕ ಮಾಡೇ ಬಿಡು ನಾವು.
ನಾಟಕ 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 ಮಾಡೋರು, ನಾಟಕ ಮಾಡಿದ್ರೆ ನಾನು ಬರತ್ತದ.
ಏ ಅಪ್ಪ, ಹುಡುಕರಿಗೆ ನಮ್ ನಾಟಕದಾಗ ಪಾತ್ರ ಕೊಡುದಿಲ್ಲ ನಾವು.
ಏನಂದ್ರೆ ಕುಡ್ಕರಿಗೆ ನಾಟಕದ ಪಾತ್ರ ಕೊಡುದಿಲ್ಲ.
ಇಲ್ಲ
ಕೊಡುದಿಲ್ಲ.
ಅಲ್ಲೋ ಕುಡುಕ್ರಿಲ್ಲ ಅಂದ್ರೆ ಈ ಸರ್ಕಾರ ನಡೀದಿಲ್ಲ ಅಂತ ಅದ್ರಾಗ ನಾಟಕ ಹೆಂಗ್ ನಡೀತೈತಿ ನಾನು ನೋಡೇ ಬಿಡ್ತಾರ. ಅವ್ರು ನನ್ನ ಕರ್ಕೊಂಡಿಲ್ಲ ಅಂದ್ರೆ ಇವ್ರಾಗ ನಾಟಕ ಹೆಂಗ್ ಮಾಡ್ತಾರ ನೋಡ್ತಾರ. ನಾನು ಒಟ್ಟ ತಲೆ ತಲೆ ಊರಲ್ಲಿ ಕಾಲ್ ಬೆಳೆದು ಬೇಕಾದಾಗ್ಲ ಅವ್ನವ್ನ ಹೆಂಗ್ ಮಾಡ್ತಾರ ನೋಡ್ತಾರ ನಾನು.
ಇದೇ ನಾ ಹೇಳ್ ಮಾಡಕ್ಕೆ ನಿಮ್ಗ ಡೈಲಾಗ್ ಹೇಳಕ್ ಬರುದಿಲ್ಲ.
ಹೇಳ್ತಾವ
ಅಲ್ವೋ ಇಂಥವ್ರ ತಗೊಂಡ್ ಏನ್ ಮಾಡೋದು
ನೀ ಯಾಕ್ರಿ ನಿಂದ್ರ ಕಲ್ಕೊ, ಆಮೇಲೆ ನಾಟಕ ಮಾಡೋಂತ್ಯ.
ಆ ನಾ ಮಾಡವಲ್ಲ ನಾಟಕ. ಯಾವ ನಾಟಕ ಮಾಡೋರು?
ನಾವ್ ಕರ್ಕೋದಿಲ್ಲ, ಏನ್ ಮಾಡವ?
ಕರ್ಕೊಳ್ಳ ಅಂದ್ರೆ ಹೆಂಗ್ ನಾಟಕ ಮಾಡ್ತಾರ ನೋಡ್ತಾರ ನಾನು.
ಈಗ? ತಗೋತೋ ನಿನ್ನು ತಗೋತೋ, ಆದ್ರೆ ನೀ ಕುಡಿಯಂಗಿಲ್ಲ ಮತ್ ಕುಡ್ಕೊಡೋದು ಎಲ್ಲಾರ ಅಧಿಕಾರಿಸಂಗಿಲ್ಲ.
ಕೊಡುದಿಲ್ಲ ಕೊಡುದಿಲ್ಲ, ಒಟ್ಟ ಅದ್ಗೆಡ್ಸುದಿಲ್ಲ.
ನಾಟಕ ಮೊದ್ಲೇ ಹೇಳ್ತಾರ ನೋಡು.
ಒಟ್ಟು ಪದ್ಧ ಸರಿ ಮಾಡೋದು ನಾಟಕ. ಯಾವ ನಾಟಕ ಮಾಡೋರು?
ನಾಟಕ ಇನ್ನ ಯಾವ್ದು ಅನ್ನೋದ್ರ ಇನ್ನೂ ಡಿಸ್ಕಸ್ ಮಾಡಿಲ್ಲ ಮಾಡಿಲ್ಲ.
ಡಿಸೈಡ್ ಮಾಡತ್ತ, ಡಿಸೈಡ್ ಮಾಡತ್ತ.
ನನ್ನ ತಿಳಿಯಾಗ ಒಂದ್ ಐತಿ, ನನಗೂ ನಾಟಕ ಮಾಡೋದು ಆಚೆ ಬಹಳ ದಿವಸದಿಂದ ಐತೆ. ಒಟ್ಟ ನಾಟಕ ಮಾಡ್ರಿ ಊರಾಗ, ಸೀತೆಯ ವಸ್ತ್ರಾಪರಣ.
ಸಡಿಸಿಗಂಡ ಸೀತೆ ವಸ್ತ್ರಾಪಹರಣ ಅಲ್ಲಲೇ,
ದ್ರೌಪದಿಯ ವಸ್ತ್ರಾಪಹರಣ.
ದ್ರೌಪದಿಯ ವಸ್ತ್ರಾಪಹರಣ.
ದ್ರೌಪದಿಯ ವಸ್ತ್ರಾಪರಣ.
ಯಪ್ಪ
ಅಲ್ಲೇ ಸೀತಾರಾಮ ಏನು ಹೊಡೆದ
ಯಪ್ಪ, ಇವ್ನು ಕರ್ಕೊಂಡು ರಾಮಾಯಣ ಮಹಾಭಾರತ ಕೂಡಿಸಿ ನಾಟಕ ಮಾಡು ನನ್ನ ಇವ.
ಏ ಸೀತಾ ದ್ರೌಪದಿ ಕ್ಲಾಸ್ಮೇಟ್ ಅವ್ರು ಎಷ್ಟೇ ಇದ್ರು ಕ್ಲಾಸ್ಮೇಟ್ ಹಾಕ್ತಾರ ಅವರು.
ರಾಮ್ ಮತ್ತಿನ
ಇರ್ಲಿ ಬಿಡಿ ಇರ್ಲಿ.
ದ್ರೌಪದಿಯ ವಸ್ತ್ರಾಪರಣ ಅಲ್ಲೋ,
ಏ
ಹಾ
ಅದ್ರಾಗ ನನಗ್ ರಾಮನ ಪಾತ್ರ ನನಗ ಕೊಡ್ಬೇಕಾ?
ಎಲೆ
ಇವ್ನು ರಾಮ ಯಪ್ಪ, ಓಣ ಊರಾನ ಮಂದಿದ ಕಾಲ್ಬಲ್ಲಿ ಬಿಡಿಸಿದ ಬನ್ನಿ.
ಅಲ್ಲಿ ರಾಮಾಯಣದಾಗ ಅಟ್ಟ ರಾಮ ಸೀತಾ ಬರ್ತಾರ. ಇದು ನಾವು ಮಾಡುದು ಕುರುಕ್ಷೇತ್ರ. ಇದು ನೀಗೇನು ಹೇಳಿದಲ್ಲಿ ದ್ರೌಪದಿಯ ವಸ್ತ್ರಾಪಹರಣ.
ಆ ಕು ದ್ರೌಪದಿ ಅರ್ಜುನ್ ಅರ್ಜುನ್ ಬರ್ತಾನೆ ಇದ್ರಾಗ. ಅರ್ಜುನ್ ಪಾತ್ರ ನನಗ ಅರ್ಜುನ್
ಅರ್ಜುನ್ ಬರ್ತಾನ. ಅರ್ಜುನ ಅವನಿ.
ನೀ ನಿಂತು ಬಾನ ಹಿಡಿಯಕ್ ಕಲ್ಕೊ ಮೊದಲ,
ಆ ಒಡನಂದ್ರ ನೋಡ ನೋಡಿ ಹೆಂಗ್ ಹೊಡಿತಾನಂತೆ. ಆ ಹುಲಿ ಹುಲಿ ಶಿವ ಹಂಗ ಇಲ್ಲಿತ್ತ ಹೊಡನಂದ್ರ
ನಾಟಕ ಹಿಡಿಯಕ್ ಕಲ್ಕೋ
ಹಾ
ಅಡಿಗೊಳದಾಗಿರ್ಲಿ, ಒಕ್ಕುದ್ದಾಗಿರ್ಲಿ, ಕುರಿಕೊಪ್ಪದಾಗಿರ್ಲಿ, ಬೇಕಾದಿರ್ಲಿ ಹುಲಿ ಶಿವ ಒಂದ ಬಾರ ಬಿಟ್ಟಂದ್ರ ನೋಡ್ ಅಲ್ಲೇ ದಬ.
ಹಾ ಹೈವರ್ಸ್ಕ ಹೋಗಿತೀನಿ ಹೈವರ್ಸ್.
ಮೊದಲು, ನೀನ್ ಇದ್ರಾಗ ಕಲ್ಕೋ.
ಈಗ ಕತ್ತಿ ಯಾರ ಕಡೆ ಐತಿ ನೋಡ್ಬೇಕಲ್ಲ ಅದನ್ನ.
ಹ
ಕತ್ತಿ ನನ್ ತೊಗೊಂಬರ್ತಾನ, ನನ್ಗ್ ಗೊತ್ತೈತೆ. ನನಗೆ ದಡವ ಡಲ್ದೋದಾನ ಗೊತ್ತದಾನ,
ತಗೊಂಡ್ ನಿಂತೋಣ ನಿನಗೂ ಗೊತ್ತ, ಎಲ್ಲಾರಿಗೂ ಗೊತ್ತದ ಅಲ್ಲಿ ಹಂಗನ
ಗೊತ್ತದ ಗೊತ್ತದಲ್ಲ ಅವ್ರ ಹೊಲ್ದಾಗೆಲ್ಲ ಕೆಲಸ ಮಾಡಿದಾರ.
ಮಾಡಿದ್ಯಾ?
ಆ ನಾ ಹೇಳಿರು ಹೂ ಅಂತ ನಾವು.
ಈಗ ಒಂದ್ ಕೆಲ್ಸ ಮಾಡೋಣ ನಗರ. ಈಗ ನಾವು ಪಾತ್ರಗಳ ಹಂಚ್ಬೇಕನ್ನ.
ಹ
ಮತ್ತ ಸೀತಾನ ಪಾತ್ರಕ್ಕ
ಸೀತಾಳ ದ್ರೌಪದಿ
ಯಪ್ಪ, ಅವನು ಬಾ ಅಡ್ಡಾಡಿ ನೀನು ಹಂಗ ಆಗಿ.
ಸೀತಾ ಅಲ್ಲ, ದ್ರೌಪದಿ ದ್ರೌಪದಿ ಗಪ್ ಗಪ್. ಈಗ ದ್ರೌಪದಿ ಪಾತ್ರಕ್ಕ ಯಾರನ್ನ ಕರ್ಸೋನು?
ನನ್ ಏನ್ ಮಾಡ್ತಾ ದ್ರೌಪದಿ ಪಾತ್ರ?
ಏ ಮನ್ಯಾನವ್ರ ಕರ್ಕೋಬಾರ್ದು ಹಂಗ.
ಏ ಇರ್ಸ ಮಾಡ್ತಾಳ, ಪದ್ಧತಿ ಇರ್ಸ ಮಾಡ್ತಾಳ. ಆಕಿಗೂ ನಾಟಕದ ಹುಚ್ಚ ಐತೆ ಆಕಿಗೆ.
ಅಲ್ಲಿ ಇರ್ಲಿ ಬಿಡ, ಇನ್ಸ್ಟಾಗ್ರಾಮ ಬ್ಯಾರೆ, ಈ ನಾಟಕ ಬ್ಯಾರೆ.
ಒಂದ್ ಚಾನ್ಸ್ ಕೊಟ್ಟು ನೋಡುನು, ಮಾಡ್ತಾಳ ನಾನು ಐತೆ ದ್ರೌಪದಿ ಪಾತ್ರ ಕಿಲೋ ಬರ್ಸುನ.
ದೋಸ್ತ ಮಾಡ್ತಾನ ಅನ್ನತ್ತಾನ, ಮಾಡ್ರಿ ಮಾಡ್ಬಿಡು. ಹ್ಮ್ ಆತ.
ಏ ಇವ್ ಕುಡ್ದ್ ನಿಲ್ಸಿದಾಗ ಹ್ಞೂ ಅಂತ ನೋ ಅವ್ನ ಹೆಂಡತಿ ಕೇಳಕ್ ಹೋದಾಗ
ಆಯ್ಕೆ ಮತ್ತ ನಮ್ಮನ್ನ ಅದು ಇಬ್ರ.
ಏ ನಾ ಓಡಿಸ್ತೇಲ್ಲ, ಆಕಿ ಹೂ ಅನ್ನತ್ತಲ್ಲ, ಆಕಿಗೆ ನಾಟಕದ ಹುಚ್ಚೈತು.
ಕತ್ತಿ ತಗೊಂಡ್ರಿ ಮಾಡ್ದ
ಏ ಯಪ್ಪ ರೀಲ್ಸ್ ಮಾಡೋ ಹುಚ್ಚೈತಿ ಆಕಿಗೆ.
ಹ್ಮ್ ಮತ್ತ ನಮ್ಮನ್ನು ಬಿಡಿಸಿಟ್ಟಿಲಿ. ಅಲ್ಲಿ ರೀಲ್ಸ ಬ್ಯಾರೆ, ನಾಟಕ ಬ್ಯಾರೆ, ರೀಲ ಬ್ಯಾರೆ, ಏನ್ ಹುಚ್ಚ ಈಗ
ಏ ಅವ್ರಿಗೂ ಆಸೆ ಇರ್ತೈತು ಸ್ಟೇಜ್ ಮೇಲೆ ಲವ್ ಒಮ್ಮೆ ಪರ್ಫಾರ್ಮೆನ್ಸ್ ಮಾಡಬೇಕಂತೇಳಿ.
ಪರ್ಫಾರ್ಮೆನ್ಸ.
ಆ ಏನೋ ಅಂತಾರಲ್ಲ.
ಲೈವ್ ಅಂಡ್ ಪರ್ಫಾರ್ಮೆನ್ಸ್.
ಹಾ ಮತ್ತ ಆಮೇಲೆ ಗಾಂಧಾರಿ ಪಟ್ರಕ ನಮ್ ಮನಿ ಬಾಜುಕ್ ಜಗಳ ಗಟ್ಟಿ ಪರವದಾಳಲ್ಲ, ಬರಬ್ಬರ ಕಳಕ್ಕೆ.
ಹಾ ಆತ. ಈಗ
ಏ
ಏ ಹೌದು, ಈ ಇವ್ಳು ಬರಬ್ರ ಕ್ರಿಯಲಿ ಪಾ.
ಯಪ್ಪ,
ನೀ ಯಾಕೆ ಮಾಡ್ತಾನ ಅನ್ಬೇಕಲ್ಲ, ಈಗ ನಾಟಕ ಮಾಡಕ್ ನೋಡ್ಬೇಕಲ್ಲ
ಏ ಅಕ್ಕಿ ಹವಾ ಹೊಡಿದು
ಬಾಯಿ ಬೇಡಿಕೆದಾಳ ಹೋಯ್ಕ್ ಮೊದಲ ತಗೊಂಡ್ ನಿಂತ್ಕೊತಾಳ ನಮಗ.
ಏ ಅಕ್ಕಿಗೊಂದ್ ಸ್ವಲ್ಪ ಹವಾ ಹೊಡೆದಂದ್ರ ನೋಡಿ.
ಅದನ್ನು ಅಂತಾನ.
ಈ
ನೀ ಏನ ಹವಾ ಹೊಡಿತೀವೋ ಪಂಕ್ ಹೊಡಿತೀವೋ ನೀನ ಹೊಡಿ.
ನಾ ಹೇಳ್ತದ್ ಕೇಳಿಲ್ಲ, ಈ ಊರಾಗ ನಿನಗೆ ಎಲ್ಲಾರು ಜಗಳ ಗಟ್ಟಿ ಜಗಳ ಗಟ್ಟಿ ಅಂತಾರು. ನಾಟಕ ಮಾಡಿದಂದ್ರ ಊರಾಗ ನಿಂದು ಹವಾ ಹಾಕತ್ತೆ.
ಹವಾ ಹಾಕತ್ತಂತ ಹವಾ ಹೊಡಿದುವ
ಹಿಂಗ ಹವಾ ಹೊಡೆದು ಅಂದ್ರ ಡೆಕ್ಕಿ ಓದ್ತಾಳ.
ದೋಸ್ತ. ಹಿಂಗ್ ಹೊಡೆದು ಬರಬ್ರ ಐತೆ ಅಂದ್ರ ಇನ್ನೇನಂತಾನು, ಊರಾಗ ನಿಂದ ಹವಾ ಹಾಕತ್ತಂತೆ, ಹವಾ ಹಾಕೋದಕ್ಕಿ ಅಂತ ನೀವ ಹಂಗ ಮಾಡ.
ಹ್ಮ್
ಹವಾ ಹಾಕೊಂಡ್ ಅದ್ರಾಗ ಏನ್ ಬಿಡ್ರಿ, ಹವಾ ಹಾಕಿ ಹಾಕಿ ಹತ್ತಿದ ಕೈ ಮಕ್ಕಳ ಹೌದಲ್ಲ ಮತ್ತ.
ಈ ಹಾ ಈಗ ನಾ ಮನಿಗ್ ಹೋಗುಣ,
ಹಾ
ಹಾ
ಪಲ್ಲ ನನ್ನ ಹೆಚ್ಚಿನ ಓಡ್ಸೋಣ,
ಹಾ
ಹಾ
ಆಮೇಲೆ ಪರ ಹೊತ್ತಿನ ಓಡ್ಸೋಣ.
ಹಾ ಹಾ ಹಾ
ಹಾ ನಡ್ದ ಬಿಡ್ರಿ
ನಡಿ ನಡಿ ನಡಿ, ಇವತ್
ನಡ್ರಿ ನಡ್ರಿ
ಬರ್ರಿ.
ಚಾಲ ಮಾಡೇ ಬಿಡ್, ನಡಿ ನಡಿ.
ನಡ್ರಿ ನಡ್ರಿ.
ದೋಸ್ತ, ನಾಳೆ ಅಂದ್ರ ಆಗೋಲ್ ಬರ್ತದ. ಒಟ್ಟ ತಿಲ್ಯಾಗ ವಿಚಾರ ಬರ್ತಂದ್ರ ಅವತ್ತನ್ನ ನಿರ್ಧಾರ ತಗೊಂಡ್ಬಿಡ್ಬೇಕ. ಒಟ್ಟ ಒಟ್ಟ ಇವತ್ತು ಏನೇನ್ ಹಾ ಮೂರ್ತಿ
ಇವತ್ತು ಚಾಲು ಕೆಲಸ ಚಾಲು ಇವತ್ತ. ಇನ್ನ ಮೂರ್ ತಿಂಗಳೈತೆ ಜಾತ್ರೆ. ಜಾತ್ರೆ ಏನ್ ಮೂರ್ ತಿಂಗಳೈತಿ. ಮೂರ್ ತಿಂಗಳದಾಗ ನಾವ್ ಪಾತ್ರ ಸೆಟ್ ಮಾಡ್ಕೋಬೇಕು, ಮಾಸ್ತರ್ ಹೇಳ್ಬೇಕ, ತಬಲಾದವ್ ಹೇಳ್ಬೇಕ, ಪಡ್ದೇದವ್ ಹೇಳ್ಬೇಕ, ನೆನಪಿಟ್ಕೋರಿ.
ಏ
ಮಾಲಕರನ್ನ ಸೆಟ್ ಮಾಡ್ಕೋಬೇಕ ಮೊದಲ.
ಹ್ಞೂ, ಮಾಲಕರು ಊರಾಗೆಲ್ಲ
ಬಾಲಕರು
ಹಾಕಾವ್ರ
ಊರಾಗೆಲ್ಲ ಅಡ್ಡಾಡಿ ಮಾಲಕರು ಸೆಟ್ ಮಾಡ್ಕೊಂಡ. ಏ ಇದ್ರ ನಿಂಬಲ್ಲಿ ಕುಡಕ್ ನಿಂಬಲ್ಲಿ ಬೇಡ, ನಾವು ಚಲೋ ಇದ್ದವ್ರ ಹೇಳ್ತಾನೆ ನನಗೊಂದ್ ಮಾತಾ.
ಹ್ಮ್ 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 ಹ್ಮ್
ಏನ್ ಗೊತ್ತತ್ನ, ಚಲೋ ಚಲೋ ಊರಾಗ ಸೌಕಾರ್ನ, ಗೌಡ್ರನ್ನ, ಕುಲಕರ್ಣ್ಯಾರನ್ನ ಇಂಥವ್ರನ್ನೆಲ್ಲ ತಗೋಣ, ಅವ್ರನ್ನೆಲ್ಲ ಕೇಳೋಣ.
ತಗೊಂಡ್ಲ
ನೋಡ್ರಪ್ಪ, ಮತ್ತೆ ಹಿಂಗಿಂಗ ನಾವು ಸಂಕ್ರಮಣ ಜಾತ್ರೆಗೆ ನಾಟಕ ಮಾಡತ್ತೀವು, ನೀವು ಮಾಲಕರಾಗ್ರಿ, ಹತ್ತು ಹತ್ತು ಸಾವಿರ ರೂಪಾಯಿ ಕೊಡ್ರಿ ಅಂತ ಹೇಳೋಣ ನಾವು. ಮತ್ತ ಇದ್ರ ನಿಂಬಲ್ಲಿ ಬೆನ್ನ ಹತ್ತಿರ ನಮಗ ನಾಟಕ ಆಗುಲ್ಲ. ಮುಂದ್ ಏನ ಕತೆ ತಗೋಣು, ಅವ್ನ ಹೆಂಡತಿ ಬರ್ತಾನಂತಲ್ಲ, ಅವ್ನ ಹೆಂಡತಿ ಕರ್ಕೊಂಡು ಅತ್ತೆವ್ ಏನಾರ ಅವ್ನ ಮನಿ ಬಾಜುಕದಲ್ಲ, ಅಕ್ಕಿಗೆ ಗಾಂಧಾರಿ ಪಾತ್ರ ಕಂದಾನೀಗ ಅವ.
ಹಾ
ಅವು ಬರೀ ಹವಾ ಹಾಕ್ಯಾರ, ನಾವು ತಗೊಳ್ಳೋಣ ಬರ್ರಿ. ಏ ಬಾ ದೋಸ್ತ.
ಮಕ್ಕಳೇ ಏನೇನತ್ತೀರಿ ಇದಕ್ಕೇರ್ ಗೋಟ ಕಟ್ಟಿ ಇದ್ರ ಬಾಲ್ ಬಂದೈತಿ ನಾಟಕ ಆಗುಲ್ಲ.
ಏ ಅಲ್ಲಲೇ, ಏ ಮುಳ ನೀ ಅದಕ್ಕ ನೋಡ ನೀ
ಇವಾಗ ಹವಾ ಹೊಡೆದು ಇವ್ರ ಎಟ್ಟಿ ತಗೊಂಡು ಅವ್ರು ತಗೊಂಡು ಆ ನಾನ್ ಬಿಟ್ರೆ ಅಂತ ಇಟ್ಕೋರಿ ನಾಟಕದಾಗ ನಾಟಕ ಆಗುಲ್ಲ.
ಎಲ್ಲ. ಏ ಬಾರಲೇ ಮುಳ ಬಾ. ಏ ನೀ ಬೇಕಲ್ಲೇ ಹೋತ್ ಹೋತ್ ನಿನ್ನ ಇಟ್ಕೊಂಡ
ಆ
ಹೊರತತ್ವ.
ನಾಟಕ ಬಾ ನೀ ನಡಿ ಹೇಳ್ತ.
ನೀವೆಲ್ಲಾರ ಮತ್ತೆ ಡಬ್ಬಲ್ ಗೇಮ್ ಮಾಡಿದೆ ಅಂದ್ರೆ ಇಟ್ಕೊ ಮತ್ತ.
ನೀನು ಬೇಡ ಬೇಡ, ಡಬಲ್ ಗೆಮ್ಮದು ಏನಿಲ್ಲ. ನೀನು ನಾ ಹೇಳ ಕೇಳಿ ಮಾಸ್ತರ್ ಕಡೆ ತಬಲಾದವನ್ ಕಡೆ ಅದು ಹೋದಾಗ ನೀನ್ ಕೊಡದ ಬರಕ್ ಹೋದ ಮೊದ್ಲೇ ಹೇಳ್ತಾನ.
ಆ ಎಲ್ಲಪ್ಪ ಸರಿ ಫುಲ್. ಹ್ಮ್
ಹಾ, ಮತ್ತ ನಿಂಗ್ ಮೊದ್ಲೇ ಹೇಳ್ತಾನ.
ಇನ್ನೊಂದ್ ಏನ್ ಬರ್ತೈತಿ?
ಏ ಅಪ್ಪ, ನೀವ ಮಾತಾಡತ್ತೀರಪ್ಪ, ನನಗೊಂದ್ ಏನಾರ ಪಾತ್ರಾರ ಕೊಡ್ತಾನಾರ ಅಂತ ಹೇಳಿ.
ನೀ ಬರಿ ತಡಿಲಿ,
ಏ ನೀ ಹಿಂಬಾಲ್ ಇರತ್ತಿಲ್ಲ ಹೆಂಗಾರ.
ಏನ
ನೀನು ಒಂದ್ ಪಾತ್ರ ನಿಂಗ್ ಚಲೋ ಕೊಡ್ತಾವ್ ನಾವ್, ನೀನು ತಲೆ ಕೆಡಿಸ್ಕೋಬೇಡ. ಡೈಲಾಗ್ ಮಾತ್ರ ಚಂದ ಹೇಳ, ಡೈಲಾಗ್ ಮತ್ತ ಮತ್ತ ನೆನದ
ಏ ಮಾ
ಈ ಇನ್ನೊಂದ ನಾವ್ ಮಾಲಕರನ್ನ ಹುಡ್ಕಾಕ್ ಹೋಗೋಲ್ಲ, ಸರಳ ರೊಕ್ಕ ಕೊಡ್ತಾರ.
ಈಗ. ಹೌದು,
ಯಾಕ ಬರ್ತೈತಿ? ನಮ್ ಊರ ಬಾಜಿನಾಥ್ ನಾಟಕ ಆಗಿಲ್ಲ, ಅವ್ರಿಗೂ ಹುರುಪ್ ಬರ್ತೈತಿ.
ನಾಟಕ ಆಗಿಲ್ಲ ಮತ್ತ. ಹಾ, ಮತ್ತ ರೆಡಿ
ಡೈಲಾಗ್ ಏನಾರ ಸಿಕ್ಕಾಗ ಹೇಳಿದಂದ್ರ ಬಾಯ ಬೂಟ್ ಹಾಕಿ ಬಿಡ್ತಾರ ಮತ್ತ.
ಅವು ಎಲ್ಲಾ ಹೇಳ್ತಾನ ನಡಿ, ನಿಂತ ಹೇಳು.
ಹತ್ತೂರ ಹನುಮಪ್ಪನಂಗಾರ ಮುಟ್ಟತನ ನಾ ನಿನ್ನ ಬಿಡದಿಲ್ಲ. ಬಂತು ಬಂತು ಬಂತು, ಚಲೋ ಬಂತು. ಏ ಇದ್ ಯಾಕೋ ಸರಿ ಆಗಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟತೇನ ನಾ ನಿನ್ನ ಬಿಡದಿಲ್ಲ. ಏನು ನಿಂದ ನಡಕ ಬರ್ತಿಲ್ಲ?
ನನ್ನ ಕರ್ಕೊಂಡು ಲೈಕ್ ಬರ್ತಾವ,
ಏನ್ ಲೈಕ್? ನನ್ನ ಮುಖಕ್ ಮೂರ್ ಲೈಕ್ ಬರವಲ್ಲು, ಅದ್ರಾಗ ನೀ ಬಂದ್ ಬ್ಯಾರೆ ಮತ್
ನಾನು ಕರ್ಕೊಂಡು ಮಾಡ ನೋಡ್ರಿ hundred like hundred K one million full.
hundred ಬ್ಯಾರೆ ಕೇಳ. ಮೊದ್ಲ ನನ್ ಇನ್ಸ್ಟಾ ಐಡಿ ಓಡ್ವತ್ ನಂದ ನಂಗ್ ಟೆನ್ಷನ್ ಆಗ್ತೈತಿ.
ಏ ಇಲ್ಲಿ ನೋಡ, ಯಾರು ಬಂದಾರು ಯಾರು ಬಂದಾರು ನೋಡಿಲ್ಲ.
ನಮಸ್ಕಾರ ರೀ.
ನಮಸ್ಕಾರ ರೀ.
ನಮ್ಮ ದೋಸ್ರ
ಇವ್ರಿಗೇನ್ ಹೊಸಾದ್ ನೋಡೋದ್, ದಿನ ಇಲ್ಲೇ ಅಡ್ಡಾಡ್ತಾರಲ್ಲ.
ಆ ಬಣ್ಣ ಆಯ್ತದ ನಮ್ಮೂರಾಗ ಶಂಕರಮ್ಮನ ಜಾತ್ರೆಗೆ ನಾಟಕ.
ಹಾ ಮಾಡ್ಕೋ ಹಂಗಾರ.
ಏ ಕೇಳ ಕಡೆ ಒಂದ್ ಸ್ವಲ್ಪ.
ಏನ?
ನಮ್ಮ ಊರಾಗ ಶಂಕರಮ್ಮನ ಜಾತ್ರೆಗೆ ನಾಟಕ ಮಾಡ್ಬೇಕಂತೇಳಿ ವಿಚಾರ ಮಾಡ್ಯಾರ ಅವ್ರ.
ಹಾ ಹಾ ಮಾಡ್ರಿ.
ಏ ಊರಾಗ ಕೇಳ, ಅದ್ರಾಗ ಅರ್ಜುನ್ ಪಾತ್ರ ನನಗ ಕೊಡ್ತಾರತ್ತ.
ಹ್ಮ್ ಏ ನಿನ್ನ ಕುಡ್ಕನ್ ಪಾತ್ರ ತಗೋ ಹೋಗ, ಅರ್ಜುನ್ ಪಾತ್ರ ಬೇರೆ ಕೇಡ್ ನಿಂಗ.
ಅರ್ಜುನ್ ಕೊಡಂಗಿಲ್ಲ, ರಾಮ ರಾಮನ್ ಪಾತ್ರ ಕೊಡ್ತಾರತ್ತ. ಅಲ್ಲ ಅಲ್ಲ, ಅರ್ಜುನ್ ಪಾತ್ರ ಅರ್ಜುನ್
ಅರ್ಜುನ್ ಅರ್ಜುನ್
ಹಾ ಹಾ
ಪಾತ್ರ ಕೊಡ್ತಾರತ್ತ. ನಿನಗ ದ್ರೌಪದಿ ಪಾತ್ರ ಕೊಡ್ತಾರತ್ತ.
ಕರೇನಾ?
ಆ ಕೇಳಲ್ಲ,
ನಾನೇ ಬರ್ಬೇಕು?
ಹೌದೇನ್ರಿ?
ಹಾ ಹಾ ರೀ.
ನೀವ್ ಮಾಡ್ತಿರ್ಲವ್ರ ಮತ್ತ.
ಹಾ ನಾ ಮಾಡ್ತೇನ. ನನ್ನ ರೀಲ್ಸ್ ನೋಡ್ರಿ, ಮೂವತ್ತೈದ್ ಕೆ ಫಾಲೋವರ್ಸ್ ಆಗಿದಾವ ನನ್ನ.
ಹಾ ನೋಡ ಮತ್ತ ಆದ್ರೆ ಇನ್ನೇನ್ಬೇಕಿನ.
ನಡೀತಾವ ನಡೀತಾವ.
ಹಾ ಬಾಳ್ ಕೆಟ್ಟ ಓಡಾತೈತ್ ವಿಡಿಯೋ ನನ್ನ.
ರೊಕ್ಕ ಕೊಟ್ಟು ಮಾಡ್ಸ್ಯಾಳ ಪಾರ್ಲರ್ತ.
ಸುಮ್ಮರು ಹ್ಞೂ ಅನ್ನತ್ತಾರು.
ಈಗ ದ್ರೌಪದಿ ಪಾತ್ರ ಮಾಡ್ತಿರಲ್ಲ,
ಅವ್ನ್ ಬಿಡಿ, ಅವ್ನ ಮೇಲೆ ಬಿಡ್ರಿ,
ಹಾ ಹಾ ಮಾಡ್ತೇನ್ರಿ ಮಾಡ್ತೇನ್ರಿ.
ಅವ್ನ್ ಬಾ ಬಿಟ್ಬಿಡ್ರಿ. ದ್ರೌಪದಿ ಪಾತ್ರ ಮಾಡ್ತಿರಲ್ಲ, ನಾವ್ ಹೇಳಿದ ಡೈಲಾಗ್ ಹೇಳಕ್ ಕಲ್ಕೋಬೇಕ ಮತ್ತ.
ಹಾ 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 ಬರ್ತೇತ್ರಿ.
ಹಾ
ಇವೇನ್ರಿ
ನೀವು ಅರ್ಜುನ್ ಪಾತ್ರ ಕೊಡ್ತಾವ, ಅರ್ಜುನ್ ಮಾಡ್ಲಿ ಅವ.
ಅರ್ಜುನ ಮೂರು ಲೋಕದ ಗಂಡ.
ಇಲ್ಲೇ ಗಂಡ ಆಗಿ ಸಾಕಾಗೇನ್ರಿ, ಬ್ಯಾರೆ ಗಂಡ ಸಿಗಲ್ರಿ?
ಯಾಕ ಏನಾಗೈತೆ ನನಗ
ಯಾರ ಯಾವ ಅವನ ಇರ್ಲಿ, ಅವನ ಇರ್ಲಿ, ಅರ್ಜುನನ ನಿನ್ ನಿನ್ ಗಂಡ ಅವನ ಇರ್ಲಿ ಆ ನಾಟಕದಾಗ. ಹ ನೀವಿಬ್ರು ಬಾಳ ಚಂದ ಪ್ರಾಕ್ಟೀಸ್ ಮಾಡ್ಬೇಕ ಮತ್ತ.
ಹ್ಮ್
ನೋಡ್ ದೋಸ್ತ, ನನ್ನ ಹೆಂಡ್ತಿ ಒಲ್ಲೆ ಅಂತಾಳ ಅನ್ನತ್ತಿದ್ದಲ್ಲ ನೀ?
ಹಾ ಏ ನಾವು ಇವ ನನ್ ಹೀಗ್ ಮಾಡ್ತಾಳ ಅಂದ್ರೆ
ಹಾ
ಹಾ
ನಾವು ಇವನ್ ಮಾತಿನ ಮೇಲೆ ಏನ ಕುಡ್ದಾಗ ಒಂದ್ ಮನಿ, ಕುಡಿದಾಗ ಒಂದ್ ಮನಿ, ಅವ್ರ ನಿಂಬಲ್ಲಿ ಯಾವ ಗುದ್ದಾಡ ಅಂತ ಹೇಳಿ.
ಏ ಇವಂಗ್ ಇಲ್ರಿ, ನಿಮ್ಗ್ ಹೇಳ್ಬೇಕಂದ್ರ ಇವನ್ ಕಟ್ಕೊಂಡ್ ಕ್ಯಾಸ್ ಇಲ್ಲೇ ಬಿದ್ದೆನ್ನ ಇಲ್ದ್ರ ಇಷ್ಟೊತ್ನಲ್ಲಿ ನೂರ್ ಕೆ ಫಾಲ್ ನೂರ್ ಕೆ ಫಾಲೋವರ್ಸ್ ಆಗ್ತಿದ್ದು ನಾನು.
ಯವ್ವ ಹಗರ ಖುಷಿ ಒಳಗ
ಹೌದು, ನೂರಕ್ಕೆ ಯಾಕೆ ಮಿಲಿಯನ್ ಹಾಕಿದ್ದು.
ಹೌದಾ
ನೋಡ್ರಿ ಹಿಂಗ್ ಬರೇ ಅಡ್ಡ ಬಾಯ್ ಹಾಕ್ತಾನ್ರಿ.
ನನ್ನ ಕರ್ಕೊಂಡ್ ಬಂದ್ ರೀಲ್ಸ್ ಮಾಡಿಲ್ಲ.
ದೋಸ್ತ, ಅದೆಲ್ಲ ಬಿಡ್ಲೆ.
ಹ
ಅವು ಏನೈತಲ್ಲ, ಕುಡ್ದಾಗ ಒಂದ್ ಮನಿ, ಕುಡಿದಾಗ ಒಂದ್ ಮನಿ ಇರ್ತಾನಂತೇಳಿ ನಾವ ನಿಮ್ ಮನಿ ಮಠ ಕೇಳಾಕ್ ಬಂದಿವಿ.
ಹಾ
ಹಂಗೋ ದೋಸ್ತ ಮತ್ತ ಈಗ ನೀವು ಬರ್ತಿರಲ್ಲ
ಬರ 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 ಬರ
ಮಾಡ್ತೇನ್ ಮಾಡ್ತೇನ್ರಿ, ನಾ ಮಾಡ್ತೇನ್ರಿ.
ಪಕ್ಕ. ಏ ಹಚ್ಚ
ಮತ್ತ ನಡಕ ಕೈ ಕೊಡಕ್ ಹೋಗ್ಬೇಡ್ರ, ಅರ್ಧ ನಾಟಕ.
ಏ ಇಲ್ರಿ ಇಲ್ರಿ,
ಹಾ ಮತ್ ಹಂಗ ನಡಿದಿಲ್ಲ ಮತ್ತ.
ಆ ಕೈಯನ್ನು ಕೊಟ್ಟಂದ್ರೆ ನೋಡಿ ತವ್ರ ಮನೆಗೆ ಕಳಿಸ್ತಲಕ್ಕಿನ.
ಹೌದು, ಆಯ್ತ್ ಶಬಾಷ್ ಶಬಾಷ್. ಅಡ್ಡಿಲ್ಲ ಅಡ್ಡಿಲ್ಲ.
ಮೂರೊತ್ ಯಾರ್ ಹಾಕ್ತಾರ
ಹಾ ಐತಿ, ರಾಮ್ಲಿಂಗಪ್ಪನ ಗುಡಿಯಾಗ ದಿನ ಅನ್ನ ಪ್ರಸಾದ ಐತಿ, ಹೋಕ್ಕವು ಉಡ್ತವು ಬರ್ತವು.
ಅಲ್ಲಿ ಉಳ್ಕೊಲ್ಲ ಇವಾಗ.
ಸುಮ್ಮಿರು, ಹೂ ಒಂದಾರ ಸುಮ್ಮಿರು, ಇಲ್ಲದ ಮಾತಾಡ್ಬೇಡ.
ಅನ್ಬೇಕು, ನಾನು ಹೇಳ್ತೇಕಿ ಹೂ ಅನ್ಬೇಕ, ಗಂಡ ಹಿಡಿದಕ್ ಹೂ ಅನ್ಬೇಕ, ಹೂ ಅದಕ್ಕೆ
ಏ ಸುಮ್ಮನೆ
ನೋಡ್ರಿ ಅಣ್ಣರಿ, ನೋಡ್ರಿ ಹೆಂಗ್ ಮಾತಾಡ್ತಾನ ಇವ್. ಹಿಂಗ್ ದುಗ್ಸಿದ್ರ ಬೇತಾನ್ ಮತ್ ಇವ್ನ್ ಮಾತುಗಳು ನೋಡ್ರಿ.
ಸುಮ್ಮಿರು, ನಾ ಹೇಳ್ತೋಗಪ್ಪ, ಒಂದ್ ಇಟ ಹೇಳ್ತಾವ.
ನೀವ ಹೇಳತ್ರ ಸುಮ್ಮ ಅದೇನ?
ನೀವು ದ್ರೌಪದಿ ಪಾತ್ರ ಮಾಡ್ತಿರಲ್ಲ,
ಹಾ ನೀವ್ ಹೇಳತ್ರ ಅದಕ್ ಸುಮ್ಮ
ಮಾಡ್ತಾಳ ಬಿಡ,
ದ್ರೌಪದಿ
ಅದೇನ?
ಮಾಡ್ತಾಳ.
ದ್ರೌಪದಿ ಪಾತ್ರ ಇಟ್ಟು ಚಂದ ಹೋಗ್ತದ, ಚಂದ ಮಾಡ್ತ. ಮತ್ತ ಹಂಗ ಅದು ಸೇಮ್ ಡೈಲಾಗ್ ಹೇಳ್ಬಿಟ್ರೆ ಮುಗಿದ ಹೋತ ನಾಟಕ ಸಕ್ಸಸ್ ಗುರು ನಮ್ಮದ.
ಸಕ್ಸಸ್
ಡೈಲಾಗ್ ಏನ್ ಕೊಡ್ತದ ಆಕಿಗೆ? ಹಾ
ಹೇಳ್ಕೊಡ್ತಲ್ಲ ನಿನ್ನ ಡೈಲಾಗ್ ನೀ ಹೇಳುವ ನಿನ್ನ ಡೈಲಾಗ ನಿನ್ನ ಡೈಲಾಗ ನೀ ನಿನ್ನ ಡೈಲಾಗ್ ನೀ ಚಂದಾಗ ಹೇಳ್ಬಿಟ್ರೆ ಸಾಕು ನಮಗ
ಇವ್ನ್ಗ ಪೈಲ ಹೇಳ್ರಿ, ಇವಂದ ಡೈಲಾಗ್ ಇವಂಗ್ ಬರ್ಲಿ. ನಾ ರೀಲ್ ಸ್ಟಾರ್ ಅದೇನಿ.
ಸಾಕ.
ನಾಟಕ ಭರ್ಜರಿ.
ದೋಸ್ತ, ನಬ್ಬುಡ್ಡು ಡೈಲಾಗ್ ಅಷ್ಟೇ ಅಲ್ಲ, ಡಿಡ್ಡು ಹೇಳ್ತಾನ, ಡಿಡ್ಡು ಹೇಳ್ತಾನ, ಅವನು ಹೇಳ್ತಾನ, ನಿಕ್ಕು ಹೇಳ್ತಾನ.
ಹಾ ಏ ಮಾರ
ಹಿಂಗ್ ಮಾಡ್ಬೇಡ, ಹಿಂಗ್ ಮಾಡ್ಲಾ ನಾಟಕ ನಿನ್ನ ಮಾಡಿಬಿಟ್ಟ ಹೋಗ್ಬಿಡ್ತಾವ.
ಆ ಹಂಗ ಬರುದಿಲ್ಲ ದೋಸ್ತ.
ಹೇಳ ಹೇಳಣ್ಣ, ನೀನ ಹೇಳ, ಒಬ್ಬ ಮಾಡಂತ ಹೇಳ ಅವಂಗ.
ಏ ಆತಿಗೆ ಹೂ ಅಂದಳ ದ್ರೌಪದಿ ಪಾತ್ರಕ್ಕ.
ಏ
ಆಕೆ ಬಡ್ಡಿ ಜಗಳ ಬಡ್ಡಿದಲ್ಪ ನನ್ನ ನಿಮ್ಮಲ್ಲೇ ಅವ್ರು ಸ್ವಲ್ಪ ಸಾವಕಾಶ ಕರಿತಿರ್ತಾನೆ.
ಸ್ವಲ್ಪ ನಿನ್ನ ಕರ್ಮ ಕೇಳ, ಚಂದ ಕೇಳ.
ಪಾರ್ವತಿ ಪಾರ್ವತಿ,